Hello, good evening. ಇದು ಕಾರ್ತಿಕ್ ಮಾಸದ ಮೂರನೇ ಶನಿವಾರದ ಬ್ಲಾಗ್ ಆಗಿರುತ್ತೆ. ನಾವತ್ತು ಶನಿವಾರ ಆಗಿದ್ರಿಂದನ ದೇವಸ್ ನಮ್ಮ ಮನೆ ದೇವರು ದೇವಸ್ಥಾನದಲ್ಲಿ ಪೂಜೆ ಇತ್ತು. ಪೂಜೆಗೋಸ್ಕರ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿಯಾಗಿದ್ವಿ. ಅದೊಂದು ವೀಡಿಯೋನ ಚಿಕ್ಕದಾಗಿ ಒಂದು ವೀಡಿಯೋ ಮಾಡ್ಕೊಂಡಿದ್ದೆ. ಅದನ್ನು ಕೂಡ ನಾನು ಇವತ್ತು ಅಪ್ಲೋಡ್ ಮಾಡೋದು ಲೇಟ್ ಆಯಿತು, ಒಂದು ದಿನ ಲೇಟ್ ಆಯಿತು. ಆದರೆ ಇವಾಗ ಕಾರನ್ನು ಕೂಡ ರೆಡಿಯಾಗಿ ತಗೊಬಂದು ನಿಲ್ಲಿಸಿದ್ರು. ರೆಡಿಯಾಗಿದ್ವಿ, ನಾವು ಹೊರಟ್ವಿ. ನಾವು ಹೊರಟಾಗ ಆಲ್ಮೋಸ್ಟು ಆರೂವರೆ ಆಗಿತ್ತು. ಅಲ್ಲಿಗೋಗಿ ತಲುಪುವಷ್ಟರಲ್ಲಿ ಏಳು ಗಂಟೆನೇ ಆಗಿ ಏಳುವರೆನೋ ಏನೋ ಆಗಿತ್ತು. ಹೋಗ್ತಾ ರೋಡಲ್ಲಿ ಫುಲ್ ಕತ್ತಲೆ ಆಗಿ ಹೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಹಾಗೆ ಒಂದು ವೀಡಿಯೋ ಮಾಡ್ಕೊಂಡೆ. ಅದು ಏನೂ ಕಾಣಿಸ್ತಾ ಇರಲಿಲ್ಲ, ಬೈಕ್ಗಳ ಲೈಟ್ ಮಾತ್ರ ಕಾಣಿಸ್ತಾ ಇತ್ತು. ಕಾರ್ತಿಕ್ ಮಾಸದಲ್ಲಿ ವರ್ಷ ವರ್ಷವೂ ಪೂಜೆ ಇಟ್ಕೊಂಡಿರ್ತಾರೆ ಅವರು. ಆ ಟೈಮಲ್ಲಿ ಹೇಳಿರ್ತಾರೆ, ಆವಾಗ ನಾವು ಹೋಗಿ ಹೋಗ್ತಾಯಿದ್ವಿ. ಈ ಸರಿನೂ ಕೂಡ ಹಂಗೆ ಹೋಗಿದ್ವಿ. ಹಾಗೆ ಹೋಗ್ತಾ ರೋಡಲ್ಲಿ ಅಂದರೆ ಹುಣ್ಣಿಮೆ ಮುಗ್ದಿದ್ರಿಂದನ ಆ ಚಂದ್ರ ನೀಟಾಗಿ ಒಳ್ಳೆ ಸೂರ್ಯನ ಥರ ಕಾಣ್ತಾಯಿತ್ತು. ಅದಕ್ಕೋಸ್ಕರ ಅದೊಂದು ವೀಡಿಯೋ ಮಾಡ್ಕೊಂಡಿದ್ದೆ. ಹಾಗೆ ನಾವು ಬರೋವಷ್ಟರಲ್ಲಿ ದೀಪ ಎಲ್ಲ ಎಣ್ಣೆ ಹಾಕಿ ಎಲ್ಲ ರೆಡಿ ಮಾಡಿ ಅವರು ಪೂಜೆಗೆ ಅಂತ ಹೇಳ್ಬಿಟ್ಟು ರೆಡಿ ಕೂಡ ಮಾಡಿ ಇದು ಮಾಡಿದರು. ಪೂಜೆನೂ ಮಾಡಿ ಮಾಡ್ತಾಯಿದ್ರು ಅವರು. ಅಭಿಷೇಕ ಎಲ್ಲ ಒಳಗಡೆ ಮಾಡಿಬಿಟ್ಟು ನಾವು ಪೂಜೆ ಕೊಟ್ಟು ಕುತ್ಕೊಂಡಿದ್ವಿ ಸ್ವಲ್ಪ. ಇನ್ನೂ ಯಾರೂ ಬಂದ ಬಂದಿರಲಿಲ್ಲ ಜನಗಳು, ಅದಕ್ಕೋಸ್ಕರ ನಾವು ಕೂತ್ಕೊಂಡಿದ್ವಿ. ಇಲ್ಲ ಜನ ಬಂದಮೇಲೆ ದೀಪ ಹಚ್ಬಿಟ್ಟು ಆಮೇಲೆ ಒಂದೇ ಸರಿ ಪೂಜೆ ಮಾಡ್ತಾರೆ. ಯಾಕೆಂದರೆ ಕೆಲಸಕ್ಕೆಲ್ಲ ಹೋಗಿರ್ತಾರೆ ಅಂತ ಹೇಳ್ಬಿಟ್ಟು ಆ ಊರಲ್ಲಿ ಲೇಟ್ ಅಂತೆ ಪೂಜೆ ಮಾಡೋದು. ಅದಕ್ಕೋಸ್ಕರ ನಾವು ಕಾಯ್ಕೊಂಡು ಕೂತಿದ್ವಿ. ಅಂದರೆ ನಾವು ಮುಗ್ದೋಗಿರುತ್ತೆಲ್ಲ ಅಂತ ಅಂದ್ಕೊಂಡು ಹೋಗಿದ್ವಿ, ಅದು ಲೇಟ್ ಆಯಿತು. ಆದರೂ ಜನಗಳು ಬರೋದು ಲೇಟಾಗಿತ್ತು, ಪೂಜೆನೂ ಕೂಡ ಲೇಟಾಗಿತ್ತು. ಆಮೇಲೆ ದೀಪ ಎಲ್ಲರೂ ಹಚ್ಚಿದ್ರು. ನಾವು ದೀಪ ಹಚ್ಬಿಟ್ಟು ಪೂಜೆ ಎಲ್ಲ ಮುಗಿದ್ಮೇಲೆ ಮನೆಗೆ ಬಂದು ಪೂಜೆ ಎಲ್ಲ ಮುಗಿದ್ಮೇಲೆ ಅಲ್ಲಿ ರಂಗೋಲಿ ಕೂಡ ಹಾಕ್ಬಿಟ್ಟು ಅದ್ರ ಮಧ್ಯೆ ಒಂದು ದೀಪ ಇಟ್ಬಿಟ್ಟು ಹಚ್ಚಿದ್ರು. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಪೂಜೆ ಎಲ್ಲನೂ ಮುಗೀತು, ಎಲ್ಲರೂ ಪ್ರಸಾದ ಇಸ್ಕೊಂಡು ಮನೆಗೆ ಹೊರಟರು. ನಾನು ಕೂಡ ಹಂಗೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ಮಾಡ್ತಾಯಿದ್ದೆ. ಫುಲ್ ಕತ್ತಲೆ ಆಗಿದ್ರಿಂದನೇ ಏನೂ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ. ಬೆಳಕು ಎಲ್ಲಿರುತ್ತೋ ಅಲ್ಲಿ ಮಾತ್ರ ಕಾಣಿಸ್ತಾ ಇತ್ತು. ಪೂಜೆನ ಮುಗಿಸ್ಕೊಂಬಂದ್ವಿ. ಇದು ನಮ್ಮ ರಂಗನಾಥ ಸ್ವಾಮಿದು, ಅಂದರೆ ನಮ್ಮನೆ ದೇವರು ರಂಗನಾಥ ಸ್ವಾಮಿ. ಇಲ್ಲಿ ಬಂದ್ವಿ. ಇಲ್ಲಿ ಅವಾಗಲೇ ಪೂಜೆ ಎಲ್ಲ ಸ್ಟಾ ಪೂಜೆಗೆಲ್ಲರೂ ಕೊಟ್ಬಿಟ್ಟು ಪೂಜೆ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು. ನಾವು ಅಲ್ಲಿಂದ ಬಂದಿದ್ದು ದೇವಸ್ಥಾನದಿಂದ ಸ್ವಲ್ಪ ಲೇಟಾಗಿದ್ರಿಂದನ ಇಲ್ಲಿ ಪೂಜೆ ಆಲ್ಮೋಸ್ಟ್ ಎಲ್ಲ ರೆಡಿ ಆಗೋಗ್ಬಿಟ್ಟಿತ್ತು. ನಾವು ಪೂಜೆ ಕೊಟ್ಟು ದೀಪ ಹಚ್ಬಿಟ್ಟು ಇದು ಮಾಡಿದ್ವಿ. ಆವಾಗ ಅಲ್ಲೂ ಪೂಜೆ ನಡೀತಾಯಿತ್ತು. ಮತ್ತು ಕೊನೆಯದಾಗಿ ಉಪ್ಪಿಟ್ಟು ಮತ್ತು ಕೇಸರಿ ಭಾತು ಊಟ ಆ ಥರ ಕೊಟ್ಟಿದ್ದರು. ಚೆನ್ನಾಗಿತ್ತು ಉಪ್ಪಿಟ್ಟು ಮತ್ತು ಕೇಸರಿ ಭಾತು, ಜಿಲೇಬಿ ಕೊಟ್ಟಿದ್ದರು, ಸ್ವೀಟು ಚೆನ್ನಾಗಿತ್ತು. ಹಾಗೆ ಇಲ್ಲಿ ದೊಡ್ಡದಾಗಿ ಕಂಬ ಕಂಬದ ದೀಪ ಹಚ್ಚಿ ಸುತ್ತಲೂ ದೀಪ ಇಟ್ಟಿದ್ದರು, ಅದು ಚೆನ್ನಾಗಿತ್ತು.
ಕೊನೆಗೆ ಎಲ್ಲರೂ ಜನನೂ ಅಷ್ಟೇ ಬೇಗ ಹೋಗ್ಬಿಟ್ರು. ನಾವು ಬರೋದು ನಾವು ಹತ್ತತ್ರ ಒಂದು ಹನ್ನೊಂದುವರೆನೇನೋ ಆಗಿತ್ತು ಮನೆಗೆ ಬಂದರೆ ಬರೋಷ್ಟರಲ್ಲಿ. ನೋಡಿ ಫುಲ್ ಕತ್ತಲಾಗಿದೆ. ಬರಬೇಕಾದ್ರೆ ಮಾಡಿದ ವೀಡಿಯೋ ಇದು. ಫುಲ್ ಕತ್ತಲೆ ಆಗಿಬಿಟ್ಟಿತ್ತು, ಏನೂ ಕಾಣಿಸ್ತಾ ಇರಲಿಲ್ಲ. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀನಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ.